ANMR ನ್ಯೂಸ್ಗೆ ಸ್ವಾಗತ.
ಅರ್ಥ ಮಾಡ್ಕೊಳ್ಳಿ ವಸ್ತುಸ್ಥಿತಿ. ನೀವೇನ್ ಮಾಡಿದ್ರಿ ಹಾಗಾದ್ರೆ? 5 ವರ್ಷ ಇದ್ರಲ್ಲ, ಲೋಕಸಭಾ ಸದಸ್ಯರಾಗಿದ್ರಲ್ಲ, ಅವತ್ತು ಯಾಕೆ ಮಾತಾಡ್ಲಿಲ್ಲ? ಅವತ್ತೇನ್ ಕಳ್ಳೆಪುರಿ ತಿಂತಾ ಇದ್ರಾ? ಯಾರು ಟಿಕೆಟ್ ಕೊಡ್ಸಿದ್ರು, ಯಾರ ಶ್ರಮ ಏನಿತ್ತು, ಯಾರ ಹತ್ರ ಯಾವ ತರ ತಲೆ ಬಗ್ಗಿ ಕೈ ಮುಗಿದ್ಕೊಂಡು ಹೆಂಗ್ ಬಂದಿದ್ರಿ ನೀವು, ಎಲ್ಲ ಮರ್ತೋಗ್ಬಿಟ್ರೆ ಚರಿತ್ರೆ. ನಾಳೆ ಒಬ್ಬ ದೇವರು ಅಂತಕ್ಕಂಥದ್ದು ಯಾವುದೇ ಧರ್ಮ ಇರ್ಬೋದು, ಒಂದು ಶಕ್ತಿ ಇರೋದಿದೆ, ಅದನ್ನ ಗಮನಿಸ್ತಾ ಇರ್ತದೆ ಎಲ್ಲ. ಸ್ವಲ್ಪ ನಾವು ಯಾವತ್ತೂ ನಿಮ್ಮ ಬಗ್ಗೆ ಮಾತಾಡಿಲ್ಲ, ನೀವೆಷ್ಟೇ ಇದ್ರಾಗ ನಡ್ಕೊಂಡ್ರು ನಾವು ಮಾತಾಡಿರ್ಲಿಲ್ಲ. ಆದ್ರೆ ಈ ಸಮಾಜ ಒಡೆಯುವಂಥ ಕೆಲಸ ಮಾಡೋ ಸಂದರ್ಭದಲ್ಲಿ ನಾನು ಮಾತಾಡ್ಲೇಬೇಕಿತ್ತು. ಸಮಾಜದಲ್ಲಿ ಅದು ನನ್ನ ಕ್ಷೇತ್ರದಲ್ಲಿ ಬಂದು ಎಲ್ಲಿ ನಿಮ್ಗೆ ಅಷ್ಟು ಹೆಚ್ಚು ಬಹುಮತ ಕೊಡಿಸಿದ್ವಿ, 24,000 ಬಹುಮತ ಬಂದಿತ್ತು ಆ ಸಂದರ್ಭದಲ್ಲಿ. ನೀವೇ ಹೇಳಿದ್ರಿ, ಏನಣ್ಣ ಇಷ್ಟು ಜನ ಮುಸಲ್ಮಾನರಿದ್ದಾರೆ ನಿನ್ ಜೊತೆಲಿ, ಬಿಜೆಪಿ ಆದ್ರೂ ಇಷ್ಟು ಜನ ಬಂದವರಲ್ಲ ಅಂತ ನೀವೇ ಉದ್ಗಾರ ಮಾಡಿ ಮಾತಾಡಿದ್ರಿ. ಇವತ್ತು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಅದರಿಂದ ನಾನು ಹೇಳುವಂಥದ್ದು ನೋಡಿ, ಈ ತರ ಇರ್ತಾರೆ, ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಅವ್ರೇನಾದ್ರೂ ಮಾತಾಡ್ಕೊಳ್ಳಿ, ಅವ್ರ ಇಷ್ಟ. ನಾನು ಯಾಕೆ ನಿಮ್ಗೆ ಹೇಳ್ದೆ ಅಂದ್ರೆ, ಎಷ್ಟು ಶ್ರಮ ಪಟ್ವಿ ಅನ್ನೋದು ನೀವೆಲ್ಲ ಕಣ್ಣಾರ ನೋಡಿದ್ದೀರಾ, ನೀವೆಲ್ಲ ನಮ್ಮ ಜೊತೆ ನಿಂತಿದ್ದೀರ. ಆದ್ರೆ ಮಾತಾಡುವಂಥದ್ದಕ್ಕೆ ಒಂದು ಇತಿಮಿತಿ ಇಲ್ದಿರ ಮಾತಾಡ್ತಾರೆ ಅಂದ್ರೆ ರಾಜಕಾರಣ ಯಾವತ್ತೂ ಬರೀ ಅಷ್ಟಕ್ಕೆ ಆಗೋದಿಲ್ಲ. ಆ ಥರ ಇದ್ರೆ ಇಡೀ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಹೇಳ್ಕೊಂಬರ್ಲಿ, ಗೊತ್ತಾಗ್ತದೆ. ನನ್ನ ವಿರುದ್ಧ ಮಾತಾಡ್ಕೊಂಬರ್ಲಿ, ಅವ್ರ ಜನನೇ ಉಗಿತಾರೆ, ಹೇಳ್ತಾರೆ ಯಾರಿಂದ ಬಂದಪ್ಪ ನೀನು, ಯಾರು ಕೊತ್ತೂರು ಮಂಜು ಏನ್ ಮಾಡಿದ್ರು ನಿಂಗೆ, ಸುಧಾಕರ್ ಅವ್ರು ಏನ್ ಮಾಡಿದ್ರು ಅಂತ ಹೇಳಿ ಗೊತ್ತಾಗ್ತದೆ. ಅದರಿಂದ ಸ್ವಲ್ಪ ಸಮಾಜನ ಒಡಿದಿರ, ವಸ್ತುಸ್ಥಿತಿ ತಿಳ್ಕೊಳ್ಳಿ. ಆ ರೀತಿ ನಮ್ಮ ಸರ್ಕಾರ ತಪ್ಪು ಮಾಡಿದ್ರೆ ಸರಿಯಾದ ವಿಷಯ ಇದ್ರೆ ಮಾತಾಡಿ. ಇವತ್ತು ನಮ್ಮ ಸರ್ಕಾರ ಎಲ್ಲಾ ಸಮಾಜದವ್ರನ್ನ ಸಮಾನವಾಗಿ ಇವತ್ತು ಬಡವರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮುಂದುವರೆದ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು ಎಲ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಮುಖ್ಯಮಂತ್ರಿಗಳು, ಅಥವಾ DK Shivakumar ಸಾಹೇಬ್ರು ಇವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ, ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅನುಭವ ಇರ್ತಕ್ಕಂಥ ಅಧ್ಯಕ್ಷರ ಒಂದು ಅಡಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕರು, ಇವರೆಲ್ಲರ ಸಹಕಾರ, ಸೋನಿಯಾ ಗಾಂಧಿ ಅವರ ಆಶೀರ್ವಾದ, ನಾವೆಲ್ಲ ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದೀವಿ. ಚುನಾವಣೆ ಬಂದಾಗ ಈ ರೀತಿ ಹೇಳೋದು, ಅವ್ರ ಪಾರ್ಟಿಯಲ್ಲೇ ಇವತ್ತು 4-5 ಕಿತ್ತಾಡ್ಕೊಂಡು ಬೈದಾಡ್ಕೊಂಡು ಹೇಳ್ತಾವೆ. ಅದರಿಂದ ನಾನು ಹೇಳುವಂಥದ್ದು, ದಯವಿಟ್ಟು ನೀವು ಮಾತಾಡ್ಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ. ಕಾನ್ಫಿಡೆಂಟ್ ಟೋಪಿ ಹಾಸ್ಕೊಂಡೆ ಎಲ್ಲ ರಾಷ್ಟ್ರ ಆಗಿರೋದು. ಇವತ್ತು ನೀವು 450 ವರ್ಷಗಳಿಂದ ಏನೋ ಆಗಿತ್ತು, ಅದು ದೇವಸ್ಥಾನ ಇತ್ತು, ಅದು ಮಸೀದಿ ಆಗಿದೆ, ಅವೆಲ್ಲ 1947ನೇ ಇಸ್ವಿಯಲ್ಲಿ ಬಹಳ ಸ್ಪಷ್ಟವಾಗಿ ಹಳೆಯದು ಯಾವುದೇ ವಿಚಾರವನ್ನ ಮತ್ತೊಂದು ಮತ್ತೊಂದು ಅದನ್ನ ಹೊರಗೆ ತರ್ತಕ್ಕಂಥದ್ದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ನಾನು 1947ನೇ ಇಸ್ವಿಯಲ್ಲಿ ಆಗೋಗಿದೆ.
ಇವೆಲ್ಲ ಬೇಕಂತ ಯಾಕೆ ತೆಗಿತಾ ಇದ್ದೀರಾ ಉದ್ದೇಶಪೂರ್ವಕವಾಗಿ? ಇವತ್ತು ಉದ್ದೇಶಪೂರ್ವಕವಾಗಿ ಯಾಕೆ ತೆಗಿತಾ ಇದ್ದೀರಾ ನಾನು ಕೇಳುವಂಥದ್ದು? ಬರೀ ಓಟ್ಗೋಸ್ಕರ ತಾನೇ ನೀವು ಮಾಡ್ತಾ ಇರೋದು. ನೀವು 10 ವರ್ಷದಲ್ಲಿ ಯಾಕೆ ಏನ್ ಮಾಡಿದ್ರಿ ಹೇಳಿ, ನೀವು ಹೇಳಿ. ಒಂದೊಂದು ಚುನಾವಣೆ ಬಂದಾಗ ಒಂದೊಂದು ವಿಚಾರ ಮಾಡ್ಬಿಡೋದು, ಬಿಟ್ಬಿಡೋದು, ಮತ್ತೆ ಅದ್ರ ಬಗ್ಗೆ ತಲೆ ಹಾಕಲ್ಲ. ಅದರಿಂದ ನಾನು ಹೇಳುವಂಥದ್ದು, ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನ 10 ವರ್ಷ ನಾವು ಬಹಳ ಕಷ್ಟ ಅನುಭವಿಸಿದೀವಿ. ನಾನು ಅನುಭವಿಸಿಲ್ಲ, ನೀವೆಲ್ಲರೂ ಅನುಭವಿಸಿಲ್ಲ. ನಾನೇನು ಆರಾಮಾಗಿ ನಾನು ಆರೋಗ್ಯ ನೋಡ್ಕೊಂಡು ಈಗಲೂ ಮೊನ್ನೆ ಹೋಗಿ 2.5 ಕೆಜಿ ಕಮ್ಮಿ ಮಾಡ್ಕೊಂಡು ಬಂದಿದ್ದೆ. ಆಯ್ತಾ? ಆದರೆ ಇಂಥ ಇಷ್ಟೆಲ್ಲ ಕಷ್ಟಪಟ್ಟು ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಿದ್ದೀವಿ. ದಯವಿಟ್ಟು ನಾನು ಹೇಳುವಂಥದ್ದು ಮಾತಾಡಬೇಕು, ಇದ್ರ ವಿರುದ್ಧವಾಗಿ ನೀವು ನಿಲ್ಬೇಕು. ಈ ಕೆಲಸ ಮಾಡಲಿಲ್ಲ ಅಂದ್ರೆ ಆಗಲ್ಲ. ಈಗ ನನ್ನ ಧರ್ಮ, ನನ್ನ ಧರ್ಮದ ಮೇಲೆ ನನಗೆ ಅಭಿಮಾನ ಇದೆ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನೊಬ್ಬ ಹಿಂದೂ ಅಂತ ಹೇಳ್ತೀನಿ. ಅವರು ಮುಸ್ಲಿಮಾನರು, ಅವ್ರು ನಾವು ಮುಸಲ್ಮಾನ ಅಂತ ಹೆಮ್ಮೆಯಿಂದ ಅವ್ರು ಹೇಳ್ಕೊಳ್ತಾರೆ. ತಪ್ಪೇನಿದೆ? ನಮ್ಮ ನಮ್ಮ ಧರ್ಮದ ಬಗ್ಗೆ ನಾವು ಹೇಳ್ಕೊಳೋದ್ರಲ್ಲಿ ತಪ್ಪೇನಿದೆ? ಅವರೊಬ್ಬರೇ ಅಲ್ಲ ಹಿಂದೂಗಳು. ಹಂಗಾರೆ ಇಲ್ಲಿರೋರು ಯಾರು? ನಾವ್ಯಾರು ಹಿಂದೂಗಳಲ್ವಾ? ನಮ್ದು ಯಾವ ಜಾತಿ ಹಾಗಾದ್ರೆ ಈಗ? ಅದರಿಂದ ನಾನು ಹೇಳುವಂಥದ್ದು, ದಯವಿಟ್ಟು ಈ ತರ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಸಮಾಜವನ್ನ ಒಡಿತಕ್ಕಂಥದ್ದಕ್ಕೆ ಅವಕಾಶ ಕೊಡಬೇಡ್ದು. ಯಾವುದೇ ಕಾರಣಕ್ಕೂ ನಾವೆಲ್ಲ ಯಾರು ಅಲ್ಲೆಲ್ಲ ಒಗ್ಗಟ್ಟಾಗಿರ್ಬೇಕು. ಮುಂದೆ ಇನ್ನು ಕೆಲವೇ ದಿವಸಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ.